ಯಾವ ಮಗುವನ್ನು ಬುದ್ಧಿಮಾಂದ್ಯನೆಂದು ಕೆರೆಗೆ ತಂದು ಎಸೆದಿದ್ದರೋ ಅದೇ ಮಗು 20 ವರ್ಷಗಳ ನಂತರ ಪೊಲೀಸ್ ಆಫೀಸರ್ ಆಗಿ ವಾಪಸ್ ಬಂದಿದ್ದನ್ನು ನೋಡಿ ತಂದೆ ತಾಯಿ ಬೆಚ್ಚಿಬಿದ್ದರು. ಬಡ ಗಂಡ ಹೆಂಡತಿ ತಮ್ಮ 6 ಮಕ್ಕಳ ಜೊತೆ ವಾಸವಿದ್ದರು. ಗಂಡನ ಹೆಸರು ಪುರುಷೋತ್ತಮ್, ಹೆಂಡತಿಯ ಹೆಸರು ಪೂರ್ಣಿಮಾ. ಅವರ 5 ಮಕ್ಕಳು ತುಂಬ ಆರೋಗ್ಯವಾಗಿ ಚೆನ್ನಾಗಿ ಇದ್ದರು. ಆದರೆ ಕೊನೆಯ ಮಗ ಸುಭಾಷ್ ಮಾನಸಿಕವಾಗಿ ಅವರಿಗಿಂತ ಬೇರೆ ರೀತಿ ಇದ್ದ. ಪುರುಷೋತ್ತಮ್ ಹಾಗೂ ಪೂರ್ಣಿಮಾ ಅವರು ದೇವರ ಮೇಲೆ ತುಂಬ ಭಕ್ತಿ ಇದ್ದವರು. ಆದರೆ ಸುಭಾಷ್ ಹುಟ್ಟಿದ ಮೇಲೆ ಅವರ ಮನೆಯಲ್ಲಿ ಬೇರೆ ಮಕ್ಕಳಿಗಿಂತ ಸುಭಾಷ್ ತುಂಬ ವಿಚಿತ್ರವಾಗಿ ಅಳುವುದು, ವಿಚಿತ್ರವಾಗಿ ಮಾತನಾಡುವುದು, ಆಟವಾಡುವುದನ್ನು ನೋಡಿ ಆ ತಂದೆ ತಾಯಿಗೆ ತುಂಬ ಚಿಂತೆಯಾಗಿತ್ತು. ಉಳಿದ ಮಕ್ಕಳಂತೆ ಆತನಿಗೆ ಹಸಿವಾಗಿದೆ, ಶೌಚಾಲಯಕ್ಕೆ ಹೋಗಬೇಕು ಎಂದು ಏನನ್ನು ಹೇಳುತ್ತಿರಲಿಲ್ಲ. ಸುಮ್ಮನೆ ಎಲ್ಲದಕ್ಕೂ ಅಳುತ್ತಿದ್ದ. ಸಿಕ್ಕ ಸಿಕ್ಕಲ್ಲೆಲ್ಲ ಮಣ್ಣನ್ನು ತೆಗೆದುಕೊಂಡು ತಿನ್ನುತ್ತಿದ್ದ. ಬೇರೆ ಮಕ್ಕಳ ಜೊತೆ ಆಟವಾಡುತ್ತಿರುವಾಗ ಅವರಿಗೆ ಹೊಡೆಯುವುದು, ಕಚ್ಚುವುದು ಮಾಡುತ್ತಿದ್ದ. ಹೀಗೆ ಊರಿನ ಜನರೆಲ್ಲರೂ ಪುರುಷೋತ್ತಮ ಅವರ ಮಗ ಹುಚ್ಚ, ಮಾನಸಿಕ ರೋಗಿ ಎಂದು ಹೇಳಲು ಶುರು ಮಾಡಿದರು. ಜನರೆಲ್ಲರೂ ಪುರುಷೋತ್ತಮ ಅವರಿಗೆ ಉಪದೇಶಗಳನ್ನು ಮಾಡಲು ಶುರು ಮಾಡಿದರು. ಮಗನನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗು, ಇಲ್ಲ ಯಾವುದಾದರೂ ಬಾಬಾ ಬಳಿ ಕರೆದುಕೊಂಡು ಹೋಗು, ಇಲ್ಲ ಮೆಂಟಲ್ ಆಸ್ಪತ್ರೆಗೆ ತೋರಿಸು. ಇಂತಹ ಮಕ್ಕಳು ಮನೆಯಲ್ಲಿದ್ದರೆ ಉಳಿದ ಮಕ್ಕಳ ಭವಿಷ್ಯ ಕೂಡ ಹಾಳಾಗಿ ಹೋಗುತ್ತದೆ ಎಂದು ಊರಿನ ಜನರೆಲ್ಲ ಹೇಳುತ್ತಿದ್ದರು. ಪುರುಷೋತ್ತಮ್ ಹಾಗೂ ಪೂರ್ಣಿಮಾರವರಿಗೆ ಜನರ ಮಾತುಗಳನ್ನು ಕೇಳಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಇದರಿಂದಾಗಿ ಅವರು ಅಸಮಾಧಾನಗೊಂಡರು. ಪುರುಷೋತ್ತಮ್ ಅವರು ಸುಭಾಷ್ನನ್ನು ಸರಿ ಮಾಡಲು ತುಂಬ ಪ್ರಯತ್ನಪಟ್ಟರು. ಜನ ಹೇಳಿದ ಕಡೆಯೆಲ್ಲ ಕರೆದುಕೊಂಡು ಹೋದರು. ನಂತರ ಮಾಂತ್ರಿಕನ ಬಳಿ ಕರೆದುಕೊಂಡು ಹೋದರು. ಆ ಮಾಂತ್ರಿಕ, ಈ ಮಗು ನಿಮ್ಮ ಹಿಂದಿನ ಜನ್ಮದ ಪಾಪಕರ್ಮದಿಂದ ಹುಟ್ಟಿದೆ ಎಂದು ಹೇಳಿದ. ಈ ಮಗು ಬದುಕಿದ್ದರೆ ಮುಂದೊಂದು ದಿನ ನಿಮ್ಮ ಪೂರ್ತಿ ಪರಿವಾರವನ್ನು ನಾಶ ಮಾಡುತ್ತಾನೆ ಎಂದು ಹೇಳಿದ. ಪುರುಷೋತ್ತಮ್ ಅವರ ತಲೆಯಲ್ಲಿ ಮಾಂತ್ರಿಕನ ಮಾತುಗಳು ಶಾಶ್ವತವಾಗಿ ಉಳಿದುಕೊಂಡು ಬಿಟ್ಟವು. ಸುಭಾಷ್ 6 ವರ್ಷ ಇದ್ದಾಗಲೇ ಊರಿನ ಜನಕ್ಕೆಲ್ಲ ಅವನ ಪರಿಚಯ ಹುಚ್ಚು ಹಿಡಿದಿರುವ ಹುಡುಗ ಎನ್ನುವುದಾಗಿತ್ತು. ಊರಿನಲ್ಲಿರುವ ಮಕ್ಕಳೆಲ್ಲರೂ ಅವನನ್ನು ಚುಡಾಯಿಸುತ್ತಿದ್ದರು. ಮನೆಗೆ ಯಾರಾದರೂ ನೆಂಟರು ಬಂದರೆ ಪೂರ್ಣಿಮಾ ಅವರು ಸುಭಾಷ್ನನ್ನು ರೂಮಿನಲ್ಲಿ ಕೂಡಿ ಹಾಕುತ್ತಿದ್ದರು. ಅದರಿಂದಾಗಿ ಪುರುಷೋತ್ತಮ್ ಹಾಗೂ ಪೂರ್ಣಿಮಾ ಅವರಿಗೆ ಅಲ್ಲಿ ಜೀವನ ನಡೆಸುವುದಕ್ಕೆ ತುಂಬ ಕಷ್ಟವಾಯಿತು. ಒಂದು ಕಡೆ ಉಳಿದ ಮಕ್ಕಳ ಮದುವೆಯ ಚಿಂತೆ, ಇನ್ನೊಂದು ಕಡೆ ಸುಭಾಷ್ ಈ ರೀತಿ ಹುಟ್ಟಿರುವುದು ಶಾಪವಾಗಿ ಅವನಿಂದ ಮುಕ್ತಿ ಪಡೆಯುವುದು ಹೇಗೆ ಎನ್ನುವುದು ಇನ್ನೊಂದು ಚಿಂತೆಯಾಗಿತ್ತು. ಉಳಿದ ಮಕ್ಕಳಿಗೆ ಯಾವುದಾದರೂ ಸಂಬಂಧ ಕೂಡಿ ಬಂದರೆ ಸುಭಾಷ್ ಈ ರೀತಿ ಇರುವುದರಿಂದ ಮದುವೆ ಮುರಿದು ಬೀಳುತ್ತದೆ ಎನ್ನುವ ಭಯ ಪೂರ್ಣಿಮಾ ಹಾಗೂ ಪುರುಷೋತ್ತಮ್ ಅವರಿಗೆ ಇತ್ತು. ಹೀಗೆ ದಿನಗಳು ಸಾಗುತ್ತಿದ್ದಾಗ ಒಂದು ದಿನ ಪುರುಷೋತ್ತಮ್ ಅವರು ಹೊರಗಡೆ ಕುಳಿತಿದ್ದಾಗ ಸುಭಾಷ್ ಬಕೆಟ್ನಲ್ಲಿದ್ದ ನೀರಿನಲ್ಲಿ ಆಟವಾಡುತ್ತಾ ಮುಳುಗಿ ಏಳುವುದು ಮಾಡುತ್ತಿದ್ದ. ಆಗ ಅವನ ಹೆತ್ತವರಿಗೆ ಒಂದು ವಿಚಾರ ಹೊಳೆಯುತ್ತದೆ. ಈ ಉಪಾಯ ಸುಭಾಷ್ನಿಂದ ಮುಕ್ತಿ ಕೊಡಿಸುತ್ತದೆ ಎಂದು ಪುರುಷೋತ್ತಮ್ ಅವರು ಪೂರ್ಣಿಮಾ ಅವರಿಗೆ ಹೇಳಿದರು.
ಆಗ ಪೂರ್ಣಿಮಾ ಅವರು, ಹೌದಾ, ಅದು ಹೇಗೆ ಎಂದು ಕೇಳಿದಾಗ, ಅವನು ಯಾವುದಾದರೂ ಒಂದು ದುರ್ಘಟನೆಯಲ್ಲಿ ತೀರಿಕೊಂಡರೆ ನಮಗೆ ಈ ಕಷ್ಟದಿಂದ ಪರಿಹಾರ ಸಿಗುತ್ತದೆ ಎಂದರು. ಆದರೆ ಅದನ್ನು ಕೇಳಿದ ಪೂರ್ಣಿಮಾ ಅವರು ಭಯಭೀತರಾದರು. ತಕ್ಷಣ ಆ ವಿಷಯವಾಗಿ ವಿರೋಧ ವ್ಯಕ್ತಪಡಿಸಿದರು. ಅವನು ನಮ್ಮ ಮಗ, ಅವನನ್ನು ನಿಮಗೆ ಸಾಯಿಸಲು ಮನಸ್ಸು ಹೇಗೆ ಬರುತ್ತದೆ? ಪೂರ್ಣಿಮಾ ಅವರ ಮಾತನ್ನು ಕೇಳಿ ಪುರುಷೋತ್ತಮ್ ಅವರು ಸುಮ್ಮನೆ ಕುಳಿತುಕೊಂಡರು. ಆದರೆ ಈ ವಿಚಾರ ಅವರ ತಲೆಯಲ್ಲಿ ಬೇರೂರಿತ್ತು. ಈಗ ಸುಭಾಷ್ಗೆ 8 ವರ್ಷಗಳಾಗುತ್ತಾ ಬಂದಿತ್ತು. ಪುರುಷೋತ್ತಮ್ ಅವರ ಸಹನೆಯು ಕಡಿಮೆಯಾಗಿ ಹೋಗಿತ್ತು. ಅಂದು ರಾತ್ರಿ ಎಲ್ಲ ಮಕ್ಕಳು ಮಲಗಿಕೊಂಡ ಮೇಲೆ ಪುರುಷೋತ್ತಮ್ ಹಾಗೂ ಪೂರ್ಣಿಮಾ ಅವರು ಒಂದು ಗೌಪ್ಯವಾದ ಯೋಜನೆ ರೂಪಿಸಿದರು. ಇವನನ್ನು ಸಾಯಿಸಬೇಕು, ಆದರೆ ಹೇಗೆ? ನಾವು ನಮ್ಮ ಕೈಯಿಂದ ಸಾಯಿಸಿದರೆ ಹಳ್ಳಿಯಲ್ಲಿ ನಮ್ಮ ಮೇಲೆ ಅನುಮಾನ ಬರುತ್ತದೆ, ಮುಂದೆ ಏನು ಮಾಡುವುದು ಎಂದಾಗ ಪುರುಷೋತ್ತಮ್ ಅವರು, ಅವನನ್ನು ರಾತ್ರಿ ಸಮಯ ಕೆರೆಯಲ್ಲಿ ಹಾಕಿಬಿಟ್ಟರೆ ನಂತರ ಬೆಳಗ್ಗೆ ಅವನು ಆಟವಾಡುತ್ತಿದ್ದಾಗ ಕಾಲು ಜಾರಿ ಕೆರೆಗೆ ಬಿದ್ದು ಬಿಟ್ಟಿದ್ದಾನೆ ಎಂದು ಹೇಳಿದರೆ ಆಯಿತು, ಆಗ ಯಾರಿಗೂ ನಮ್ಮ ಮೇಲೆ ಅನುಮಾನ ಬರುವುದಿಲ್ಲ. ಆಗ ಪೂರ್ಣಿಮಾ ಅವರು, ನೀವು ತುಂಬ ಕಲ್ಲು ಹೃದಯದವರಾಗಿದ್ದೀರಿ ಎಂದಾಗ ಪುರುಷೋತ್ತಮ್ ಅವರು ಸಮಾಧಾನದಿಂದ ಹೇಳಿದರು, ಇವನು ಬದುಕಿದ್ದರೆ ನಮ್ಮ ಕುಟುಂಬವೇ ನಾಶ ಮಾಡುತ್ತಾನೆ ಎಂದು ಮಾಂತ್ರಿಕರು ಹೇಳಿದ್ದು ಆ ದಿನ ನೆನಪಿಲ್ಲವೇ? ಪೂರ್ಣಿಮಾ ಅವರು ಕೂಡ ಈಗ ಗಂಡನ ಮಾತಿಗೆ ಬದ್ಧವಾಗಿದ್ದರು. ಆದರೆ ಒಳ್ಳೆಯ ದಿನಕ್ಕಾಗಿ ಎಲ್ಲರೂ ಕಾಯುತ್ತಿದ್ದರು. ರಾತ್ರಿ ಊರಿನ ಜನರೆಲ್ಲರೂ ಮಲಗಿದ ಮೇಲೆ ಈ ಕೆಲಸವನ್ನು ಮಾಡಿ ಮುಗಿಸೋಣ ಎಂದು ನಿರ್ಧಾರ ಮಾಡಿದರು. ಆ ಊರಿನಲ್ಲಿ ಅಂದು ಹಬ್ಬದ ವಾತಾವರಣ ಇತ್ತು. ಜನರೆಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ದೇವಸ್ಥಾನಗಳಲ್ಲಿ, ಜಾತ್ರೆಗಳಲ್ಲಿ ಜನ ತುಂಬಿದ್ದರು. ಇದೇ ಸರಿಯಾದ ಸಮಯ ಎಂದು ಆ ದಿನ ರಾತ್ರಿ ಅವರು ಈ ಕೆಲಸವನ್ನು ಮಾಡಬೇಕೆಂದು ಪ್ಲಾನ್ ಮಾಡಿಕೊಂಡರು. ಕೆರೆ ತುಂಬಿ ಹರಿಯುತ್ತಿತ್ತು. ಒಮ್ಮೆ ಇವನನ್ನು ಆ ಕೆರೆಯಲ್ಲಿ ಹಾಕಿದರೆ ಇವನು ಮುಳುಗಿ ಮೇಲೆ ಏಳಲು ಸಾಧ್ಯವಾಗುವುದಿಲ್ಲ ಎಂದು ಇಬ್ಬರು ತಿಳಿದಿದ್ದರು. ಪಾಪ ಸುಭಾಷ್ಗೆ ಇದರ ಬಗ್ಗೆ ಯಾವ ಅರಿವೂ ಇರಲಿಲ್ಲ. ತನ್ನ ತಂದೆ ತಾಯಿ ತನ್ನನ್ನು ಕೊಂದು ಹಾಕಲು ಉಪಾಯ ಮಾಡಿದ್ದಾರೆ ಎಂದು. ರಾತ್ರಿ ಕತ್ತಲು ಆವರಿಸಿತ್ತು. ಊರಿಗೆ ಊರೇ ನಿದ್ರೆಯಲ್ಲಿ ಮುಳುಗಿತ್ತು. ಆಗ ಪುರುಷೋತ್ತಮ್ ಅವರು ಸುಭಾಷ್ನನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ಮನೆಯ ಹಿತ್ತಲಿನಿಂದ ಕೆರೆಯ ಕಡೆ ಹೊರಟರು. ಪೂರ್ಣಿಮಾ ಅವರು ನಡುಗುತ್ತಾ ಪುರುಷೋತ್ತಮ್ ಅವರ ಹಿಂದೆ ಹೊರಟರು. ಕೆರೆಯಲ್ಲಿ ನೀರು ತುಂಬಿ ಹರಿಯುತ್ತಿತ್ತು. ಪುರುಷೋತ್ತಮ್ ಅವರು ಕೊನೆಯ ಬಾರಿಗೆ ತಮ್ಮ ಮಗನ ಮುಖವನ್ನು ನೋಡುತ್ತಿದ್ದರು. ಆಗ ನಿಧಾನವಾದ ಧ್ವನಿಯಲ್ಲಿ ಪೂರ್ಣಿಮಾರವರು, ನಾವು ಮಾಡುತ್ತಿರುವುದು ಸರಿಯೇ ಎಂದು ಕೇಳಿದರು. ಆಗ ಪುರುಷೋತ್ತಮ್ ಅವರು ಪೂರ್ಣಿಮಾ ಅವರ ಮಾತನ್ನು ಕೇಳಿಸಿಕೊಳ್ಳದೆ ಸುಭಾಷ್ನನ್ನು ಊರ ಹೊರಗಿನ ಕೆರೆಯಲ್ಲಿ ತಮ್ಮ ಪೂರ್ತಿ ಶಕ್ತಿಯನ್ನು ಒಟ್ಟುಗೂಡಿಸಿ ಕೆರೆಗೆ ಎಸೆದು ಬಿಟ್ಟರು. ಪಾಪ ಆ ಕಂದಮ್ಮ ಏನು ಪಾಪ ಮಾಡಿತೋ ಏನೋ ಗೊತ್ತಿಲ್ಲ. ಸುಭಾಷ್ ಬಾವಿಯೊಳಗೆ ಬೀಳುತ್ತಿದ್ದಂತೆ ಕಣ್ಣು ಬಿಟ್ಟ. ಆದರೆ ಪಾಪ ಅವನಿಗೆ ಏನೂ ಗೊತ್ತಾಗಲಿಲ್ಲ. ಆಗ ಅವನು ಜೀವವನ್ನು ಉಳಿಸಿಕೊಳ್ಳಲು ಜೋರಾಗಿ ಕೈಕಾಲುಗಳನ್ನು ಬಡಿಯತೊಡಗಿದ. ಪುರುಷೋತ್ತಮ್ ಹಾಗೂ ಪೂರ್ಣಿಮಾ ಅವರು ಸ್ವಲ್ಪ ಹೊತ್ತು ಆ ಕೆರೆಯ ಪಕ್ಕದಲ್ಲಿ ನಿಂತುಕೊಂಡರು. ಆದರೆ ಅವನ ಬಡಿದಾಟ ಮಾತ್ರ ಸ್ವಲ್ಪವೂ ಕಡಿಮೆಯಾಗಿರಲಿಲ್ಲ. ಆಗ ಪುರುಷೋತ್ತಮ್ ಅವರು ಈ ವಿಷಯ ಯಾರಿಗೂ ತಿಳಿಯುವುದಿಲ್ಲ ಎಂದು ಮನೆಗೆ ಬಂದರು. ಬೆಳಗ್ಗೆ ಆಗುತ್ತಿದ್ದಂತೆ ಪೂರ್ಣಿಮಾ ಅವರು ಜೋರಾಗಿ ಅಳಲು ಶುರು ಮಾಡಿದರು. ಆಗ ಊರಿನ ಜನರೆಲ್ಲ ಮನೆಯ ಮುಂದೆ ಬಂದರು. ಆಗ ಪುರುಷೋತ್ತಮ್ ಅವರು ಸುಭಾಷ್ ರಾತ್ರಿ ಜಾತ್ರೆಯಲ್ಲಿ ಸುತ್ತಾಡಿಕೊಂಡು ಆಟವಾಡುತ್ತಾ ಕೆರೆಯಲ್ಲಿ ಬಿದ್ದು ಹೋಗಿದ್ದಾನೆ. ನಾವು ಅವನನ್ನು ರಾತ್ರಿಯಿಂದ ಹುಡುಕುತ್ತಿದ್ದೇವೆ, ಆದರೆ ಅವನು ಎಲ್ಲಿಯೂ ಸಿಗಲಿಲ್ಲ ಎನ್ನುವ ಅವರ ಮಾತನ್ನು ಕೇಳಿ ಊರಿನ ಜನರೆಲ್ಲರೂ ಬೆಚ್ಚಿಬಿದ್ದರು. ಕೆಲವೊಂದಿಷ್ಟು ಜನ ಕೆರೆಯ ಹತ್ತಿರ ಹೋಗಿ ಸುಭಾಷ್ನನ್ನು ಹುಡುಕಾಡಿದರು. ಆದರೆ ಅವನು ಎಲ್ಲೂ ಸಿಗುವುದಿಲ್ಲ. ಈಗ ಪುರುಷೋತ್ತಮ ಅವರ ಮುಖದಲ್ಲಿ ಚಿಂತೆ ಇಲ್ಲದಂತೆ ಕಾಣುತ್ತಿತ್ತು. ಇನ್ನು ಮುಂದೆ ಅವರನ್ನು ಯಾರೂ ಕೂಡ ಏನೂ ಅನ್ನುವುದಿಲ್ಲ ಎನ್ನುವಂತಿತ್ತು. ರಾತ್ರಿ ಹೊತ್ತು ಸುಭಾಷ್ನ ಶರೀರ ನದಿಯ ತಣ್ಣೀರಿನಲ್ಲಿ ತೇಲುತ್ತಿತ್ತು. ಆಶ್ಚರ್ಯ ಎಂಬಂತೆ ಅವನ ದೇಹ ಕೆರೆ ಜೋರಾಗಿ ಹರಿಯುತ್ತಿದ್ದರಿಂದ ಸುಭಾಷ್ ತಾವರೆ ಗಿಡಗಳ ಮಧ್ಯದಲ್ಲಿ ಸಿಲುಕಿಕೊಂಡಿದ್ದ. ಆದರೆ ಅವನ ಉಸಿರು ನಿಂತಿರಲಿಲ್ಲ. ಆ ಸಮಯದಲ್ಲಿ ಒಬ್ಬ ವ್ಯಕ್ತಿ ಮೀನಿನ ಬಲೆ ಹಾಕುವುದಕ್ಕೆ ಎಂದು ಅಲ್ಲಿಗೆ ಹೋಗುತ್ತಾನೆ. ಆಗ ಅವನಿಗೆ ಸ್ವಲ್ಪ ದೂರದಲ್ಲಿ ಸುಭಾಷ್ ತೇಲುತ್ತಿರುವುದು ಕಾಣಿಸುತ್ತದೆ. ಆಗ ಅವನು ಯಾರೋ ಹುಡುಗ ನೀರಿನಲ್ಲಿ ಬಿದ್ದಿರುವ ಹಾಗೆ ಕಾಣಿಸುತ್ತಿದೆಯಲ್ಲ ಎಂದು ಹತ್ತಿರ ಹೋಗಿ ನೋಡುತ್ತಾನೆ. ಅವನು ಆ ಗಿಡಗಳ ಮಧ್ಯದಲ್ಲಿ ಸಿಲುಕಿ ಹಾಕಿಕೊಂಡಿದ್ದ. ಅವನನ್ನು ಬಿಡಿಸಿ ದಂಡೆಯ ಮೇಲೆ ಎತ್ತಿಕೊಂಡು ಹೋಗಿ ಅವನ ಹೊಟ್ಟೆಯನ್ನು ಜೋರಾಗಿ ಅಮುಕುತ್ತಾನೆ. ಸುಭಾಷ್ ಕುಡಿದ ನೀರೆಲ್ಲ ಬಾಯಿಂದ ಮೂಗಿಂದ ಹೊರಗಡೆ ಬರುತ್ತಿತ್ತು. ಆ ವ್ಯಕ್ತಿಗೆ ಆ ಹುಡುಗ ಬದುಕಿದ್ದಾನೆ ಎಂದು ತಿಳಿದು ಆ ಊರಿನ ಜನರನ್ನೆಲ್ಲ ಕೂಗಿ ಕರೆದ. ಆಗ ಆ ಊರಿನ ಜನರೆಲ್ಲರೂ ಅಲ್ಲಿಗೆ ಬಂದು ಸೇರುತ್ತಾರೆ. ಈ ಹುಡುಗ ಯಾರ ಮಗು ಎಂದಾಗ ಯಾರೂ ಕೂಡ ಉತ್ತರ ಹೇಳುವುದಿಲ್ಲ. ಯಾರೂ ಕೂಡ ಸುಭಾಷ್ನನ್ನು ಗುರುತು ಹಿಡಿಯಲಿಲ್ಲ. ಯಾಕೆಂದರೆ ಸುಭಾಷ್ ನೀರಿನಲ್ಲಿ ತೇಲಿಕೊಂಡು ಬೇರೆ ಊರಿಗೆ ಬಂದು ಸೇರಿದ್ದ. ಆಗ ಆ ಊರಿನ ಜನರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡುತ್ತಾರೆ. ನಂತರ ಪೊಲೀಸರು ಬಂದು ಅಲ್ಲಿಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಜನರು ಯಾರೂ ಕೂಡ ಅವನನ್ನು ಗುರುತು ಹಿಡಿಯದಿದ್ದಕ್ಕೆ ಅವನನ್ನು ಸರ್ಕಾರದ ಬಾಲಮಕ್ಕಳ ವಸತಿ ಕೇಂದ್ರಕ್ಕೆ ಸೇರಿಸುತ್ತಾರೆ. ಸುಭಾಷ್ ಮುಖದಲ್ಲಿ ಇನ್ನೂ ಕೂಡ ಗಾಬರಿ, ಭಯ ಹಾಗೇ ಇರುತ್ತದೆ. ನಂತರ ಅವನಿಗೆ ಚಿಕಿತ್ಸೆ ನೀಡಿ ಅವನಿಗೆ ಸಮಾಧಾನದ ಮಾತುಗಳನ್ನು ಹೇಳಿ ಬಟ್ಟೆಯನ್ನು ತೊಡಿಸಿ ಊಟ ಕೊಡುತ್ತಾರೆ. ಮಹಾರಾಷ್ಟ್ರದಲ್ಲಿ ತುಂಬ ಶ್ರೀಮಂತರಾಗಿದ್ದ ಅಭಿಷೇಕ್ ಅವರು ಸರ್ಕಾರಿ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದರು. ಅವರ ಪತ್ನಿ ಅನಿತಾ ಅವರು ಪಶು ವೈದ್ಯೆ ಆಗಿದ್ದರು. ಮದುವೆಯಾಗಿ ಎಷ್ಟೋ ವರ್ಷಗಳಾದರೂ ಅವರಿಬ್ಬರಿಗೆ ಮಕ್ಕಳು ಆಗಿರಲಿಲ್ಲ. ಮಗುವಿಗಾಗಿ ಅವರು ಬಹಳ ಡಾಕ್ಟರ್ಗಳ ಬಳಿ ತೋರಿಸಿಕೊಂಡು ಚಿಕಿತ್ಸೆ ಪಡೆದುಕೊಂಡರೂ ಮಕ್ಕಳಾಗುವುದಿಲ್ಲ ಎಂದು ತಿಳಿದು ಒಂದು ನಿರ್ಧಾರಕ್ಕೆ ಬರುತ್ತಾರೆ. ನಾವು ತಂದೆ ತಾಯಿ ಇಲ್ಲದ ಒಂದು ಅನಾಥ ಮಗುವನ್ನು ದತ್ತು ತೆಗೆದುಕೊಳ್ಳೋಣ ಎಂದು ನಿರ್ಧಾರ ಮಾಡುತ್ತಾರೆ. ಒಂದು ದಿನ ಅನಿತಾ ಪೇಪರ್ನಲ್ಲಿ ಸರ್ಕಾರಿ ಶಿಶುವಿಹಾರದ ಯೋಜನೆಯ ಬಗ್ಗೆ ಓದಿದರು. ಈ ಯೋಜನೆಯಲ್ಲಿ ಅನಾಥ ಮಕ್ಕಳನ್ನು ಒಂದು ಒಳ್ಳೆಯ ಕುಟುಂಬಗಳಿಗೆ ಸೇರಿಸಬೇಕೆನ್ನುವುದಾಗಿತ್ತು. ಇದರ ಬಗ್ಗೆ ಅಭಿಷೇಕ್ಗೆ ಅನಿತಾ ಹೇಳಿದಳು. ಅಭಿಷೇಕ್ ಕೂಡ ಇದು ಒಳ್ಳೆಯ ವಿಚಾರ ಎನಿಸಿತು. ನಂತರ ಇಬ್ಬರು ಸರ್ಕಾರಿ ಶಿಶುವಿಹಾರದ ಹತ್ತಿರ ಹೋದರು. ಅಲ್ಲಿ ಅವರು ಎಲ್ಲ ಮಕ್ಕಳನ್ನ ನೋಡಿದರು. ಅಲ್ಲಿದ್ದ ಮಕ್ಕಳೆಲ್ಲರೂ ಆಟವಾಡುತ್ತಿದ್ದರು. ಆದರೆ ಒಂದು ಹುಡುಗ ಮಾತ್ರ ಸೈಲೆಂಟಾಗಿ ಕುಳಿತುಕೊಂಡಿದ್ದ. ಆಗ ಅನಿತಾ ವಾರ್ಡನ್ನನ್ನು ಕರೆದು ಆ ಹುಡುಗನ ಬಗ್ಗೆ ಕೇಳಿದರು. ಆ ಹುಡುಗನ ಬಗ್ಗೆ ಎಲ್ಲವನ್ನು ವಾರ್ಡನ್ ಹೇಳಿದರು. ಆ ಹುಡುಗನ ಜೊತೆ ನಡೆದಿರುವ ಘಟನೆಗಳನ್ನು ಕೇಳಿ ಅನಿತಾ ಕಣ್ಣುಗಳಲ್ಲಿ ಕಣ್ಣೀರು ನಿಧಾನವಾಗಿ ಹರಿಯತೊಡಗಿದವು. ಅನಿತಾ ನಿಧಾನವಾಗಿ ನಡೆದುಕೊಂಡು ಸುಭಾಷ್ನ ಬಳಿ ಹೋಗುತ್ತಾಳೆ.
ಅವಳು ಸುಭಾಷ್ನ ತಲೆಯ ಮೇಲೆ ಕೈಯಿಟ್ಟು ಅವನನ್ನು ನೋಡುತ್ತಿರುತ್ತಾಳೆ. ಆಗ ಸುಭಾಷ್ ಕೂಡ ಅವಳನ್ನು ನೋಡಿದ, ಆದರೆ ಏನನ್ನೂ ಮಾತನಾಡಲಿಲ್ಲ. ಅಭಿಷೇಕ್ ಆ ಹುಡುಗನನ್ನು ನೋಡಿ ಅನಿತಾಳಿಗೆ ಹೇಳಿದ, ಈ ಮಗುವನ್ನೇ ನಾವು ದತ್ತು ತೆಗೆದುಕೊಳ್ಳೋಣ ಎಂದು. ಆಗ ಅನಿತಾ ಕೂಡ ಅದಕ್ಕೆ ಖುಷಿಯಿಂದ ಒಪ್ಪಿಕೊಂಡಳು. ಇನ್ನು ಮುಂದೆ ಇವನೇ ನಮ್ಮ ಮಗ ಎಂದು ಇಬ್ಬರು ಹೇಳಿದರು. ನಂತರ ಅಭಿಷೇಕ್ ಮತ್ತು ಅನಿತಾ ದತ್ತು ತೆಗೆದುಕೊಳ್ಳುವ ಪ್ರಕ್ರಿಯೆಗಳನ್ನೆಲ್ಲ ಮುಗಿಸಿ ಸುಭಾಷ್ನನ್ನು ತಮ್ಮ ಜೊತೆ ಮನೆಗೆ ಕರೆದುಕೊಂಡು ಬಂದರು. ಮನೆಯಲ್ಲಿ ಅವನಿಗಾಗಿ ಒಂದು ರೂಮನ್ನು ರೆಡಿ ಮಾಡಿದರು. ಕೆಲವು ಆಟಿಕೆ ವಸ್ತುಗಳನ್ನು ಮತ್ತು ಕೆಲವು ಪುಸ್ತಕಗಳನ್ನು ಅವನಿಗೆ ತಂದುಕೊಟ್ಟರು. ಅವನ ಮೇಲೆ ತುಂಬ ಪ್ರೀತಿ ಇಟ್ಟು ನೋಡಿಕೊಳ್ಳುತ್ತಿದ್ದರು. ಆದರೆ ಅಲ್ಲಿ ಸಮಸ್ಯೆ ಏನಾಗಿತ್ತೆಂದರೆ ಸುಭಾಷ್ಗೆ ಮಾನಸಿಕ ಪರಿಸ್ಥಿತಿ ಸರಿ ಇರಲಿಲ್ಲ. ಒಂದೊಂದು ಸಾರಿ ಅವನು ರಾತ್ರಿಯೆಲ್ಲ ಎದ್ದು ಅಳುತ್ತಿದ್ದ. ಕೆಲವೊಮ್ಮೆ ತನಗೆ ತಾನೇ ಹೊಡೆದುಕೊಳ್ಳುತ್ತಿದ್ದ ಮತ್ತು ಸ್ವಲ್ಪ ಸಮಯದವರೆಗೆ ಒಬ್ಬನೇ ರೂಮಿನಲ್ಲಿ ಕುಳಿತುಕೊಳ್ಳುತ್ತಿದ್ದ. ಇದನ್ನೆಲ್ಲ ನೋಡಿದ ಅನಿತಾ ಮತ್ತು ಅಭಿಷೇಕ್ ಅನಿಸಿತು, ಇವನಿಗೆ ಬೇಕಾಗಿರುವುದು ಪ್ರೀತಿ ಅಲ್ಲ, ಸರಿಯಾದ ಚಿಕಿತ್ಸೆ ಹಾಗೂ ಚೆನ್ನಾಗಿ ನೋಡಿಕೊಳ್ಳುವುದು ಅಗತ್ಯವಿದೆ ಎಂದು. ಅದರಂತೆ ಅಭಿಷೇಕ್ ಮಹಾರಾಷ್ಟ್ರದ ಪ್ರಸಿದ್ಧ ಮಾನಸಿಕ ತಜ್ಞರ ಬಳಿ ಮಾತನಾಡಿ ಸುಭಾಷ್ಗೆ ಚಿಕಿತ್ಸೆ ಕೊಡಲು ಪ್ರಾರಂಭಿಸಿದ. ಆಗ ಅವನನ್ನು ನೋಡಿದ ಡಾಕ್ಟರ್ ಹೇಳಿದರು, ಇವನಿಗೆ ಯಾವುದೋ ಆಘಾತದಿಂದ ಈ ರೀತಿಯಾಗಿದೆ ಎಂದು. ಆದರೆ ಸರಿಯಾದ ಚಿಕಿತ್ಸೆ ಹಾಗೂ ಚೆನ್ನಾಗಿ ನೋಡಿಕೊಳ್ಳುವುದರಿಂದ ಅವನು ಸರಿ ಹೋಗುವ ಸಾಧ್ಯತೆ ಇದೆ ಎಂದು. ಅದರಂತೆ ಮುಂದಿನ ಚಿಕಿತ್ಸೆಯನ್ನು ಪ್ರಾರಂಭ ಮಾಡಲಾಯಿತು. ಆದರೆ ಇದು ಸುಲಭವಾದ ಮಾರ್ಗವಾಗಿರಲಿಲ್ಲ. ಚಿಕಿತ್ಸೆಯ ಸಮಯದಲ್ಲಿ ಸುಭಾಷ್ ತುಂಬ ಅಳುತ್ತಿದ್ದ, ಔಷಧಿ ತೆಗೆದುಕೊಳ್ಳಲು ಹಠ ಮಾಡುತ್ತಿದ್ದ. ಆಗ ಅನಿತಾ ಅವನಿಗೆ ಇಷ್ಟವಾಗುವ ಕತೆಗಳನ್ನು ಹೇಳುತ್ತಾ ಪ್ರೀತಿಯಿಂದ ಅವನಿಗೆ ಸಮಾಧಾನ ಮಾಡಿ ಅವನಲ್ಲಿರುವ ಭಯವನ್ನು ಹೋಗಲಾಡಿಸಿದಳು. ಹೀಗೆ ದಿನಗಳು ಕಳೆಯುತ್ತಾ ಅವನಲ್ಲಿ ಬದಲಾವಣೆಯಾಗತೊಡಗಿತು. ಚಿಕಿತ್ಸೆಯೆಲ್ಲ ಮುಗಿದ ಬಳಿಕ ಅವನು ಸಾಮಾನ್ಯ ಮಕ್ಕಳಂತೆ ಪೂರ್ತಿಯಾಗಿ ಬದಲಾಗಿದ್ದ. ಅವನು ಮೊದಲ ಬಾರಿ ಅನಿತಾಳನ್ನು ಅಮ್ಮ ಎಂದು ಕರೆದಿದ್ದ. ಅದೇ ರೀತಿ ಅಭಿಷೇಕ್ನನ್ನು ಕೂಡ ಅಪ್ಪ ಎಂದು ಕರೆದ. ಇದರಿಂದಾಗಿ ಅನಿತಾ ಮತ್ತು ಅಭಿಷೇಕ್ನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ನಂತರ ಸುಭಾಷ್ನನ್ನು ಒಂದು ಒಳ್ಳೆಯ ಸ್ಕೂಲಿಗೆ ಸೇರಿಸಿದರು. ಸ್ಕೂಲಿಗೆ ಸೇರಿದ ಹೊಸದರಲ್ಲಿ ಸುಭಾಷ್ಗೆ ಓದುವುದರಲ್ಲಿ ಆಸಕ್ತಿ ಇರಲಿಲ್ಲ. ಆಗ ಅನಿತಾ ಹಾಗೂ ಅಭಿಷೇಕ್ ಅವನಿಗೆ ಅದರ ವಿಷಯವಾಗಿ ಪ್ರೋತ್ಸಾಹ ಮಾಡಿದರು. ನಿಧಾನವಾಗಿ ಸುಭಾಷ್ ಓದುವುದರ ಕಡೆ ಗಮನ ಹರಿಸಿದ. ಅದನ್ನು ನೋಡಿದ ಅವನ ಶಾಲೆಯ ಶಿಕ್ಷಕರಿಗೂ ಕೂಡ ಆಶ್ಚರ್ಯವಾಯಿತು. ಯಾವ ಮಗು ಬುದ್ಧಿಮಾಂದ್ಯನಾಗಿದ್ದನೋ ಮತ್ತು ಮಾತನಾಡಲು ಕಷ್ಟಪಡುತ್ತಿದ್ದನೋ ಅವನು ಈಗ ಓದುವುದರಲ್ಲಿ ಒಬ್ಬ ಒಳ್ಳೆಯ ವಿದ್ಯಾರ್ಥಿಯಾಗಿ ಮುಂದೆ ಇದ್ದಾನೆ ಎಂದು. ನಂತರ ಅವನು ತನ್ನ SSLC ಪರೀಕ್ಷೆಯಲ್ಲಿ ಮೊದಲನೇ ಸ್ಥಾನ ಪಡೆದುಕೊಂಡ. ನಂತರ ಅವನು ಕಾಲೇಜಿಗೆ ಹೋಗುತ್ತಿರುವಾಗ ಅವನಿಗೆ ನಿಧಾನವಾಗಿ ಹಳೆಯ ನೆನಪುಗಳೆಲ್ಲ ಬರತೊಡಗಿದವು. ಆಗ ಅವನಿಗೆ ಅವನ ಹೆತ್ತ ತಂದೆ ತಾಯಿ ಮತ್ತು ಅವರ ತಂದೆ ಒಬ್ಬ ರೈತನಾಗಿದ್ದು, ತಂದೆ ತಾಯಿ ಇಬ್ಬರು ಸೇರಿಕೊಂಡು ಅವನನ್ನು ಕೆರೆಯಲ್ಲಿ ಬಿಸಾಕಿದ್ದು ಎಲ್ಲವೂ ನಿಧಾನವಾಗಿ ನೆನಪಿಗೆ ಬಂದವು. ಆದರೆ ಆ ವಿಷಯವನ್ನು ಎಂದಿಗೂ ತನ್ನ ಸಾಕು ತಂದೆ ತಾಯಿಯ ಬಳಿ ಹೇಳಲಿಲ್ಲ. ಕಾಲೇಜು ಮುಗಿದ ನಂತರ ಅವನು ಸಿವಿಲ್ ಪರೀಕ್ಷೆ ತೆಗೆದುಕೊಂಡ. ಅವನ ತಂದೆ ತಾಯಿಗಳು ಅವನ ಎಲ್ಲ ಪ್ರಯತ್ನಕ್ಕೂ ಪ್ರೋತ್ಸಾಹ ನೀಡುತ್ತಿದ್ದರು. ಮುಂದೆ ಅವನು 3 ವರ್ಷಗಳು ಕಷ್ಟಪಟ್ಟ ನಂತರ ಸುಭಾಷ್ IPS ಪರೀಕ್ಷೆಯನ್ನು ಪಾಸಾದ.
ಈಗ ಸುಭಾಷ್ಗೆ ಅವನ ಕೆಲಸದ ಮೊದಲ ಪೋಸ್ಟಿಂಗ್ ಅಸ್ಸಾಂನ ಒಂದು ಜಿಲ್ಲೆಯಾಗಿತ್ತು. ಆ ಜಿಲ್ಲೆಯಲ್ಲಿ ಯಾವ ಹಳ್ಳಿಯಾಗಿತ್ತೆಂದರೆ ಸುಭಾಷ್ ತಂದೆ ತಾಯಿ ಅವನನ್ನು ಸಾಯಲಿ ಎಂದು ಯಾವ ಕೆರೆಗೆ ಹಾಕಿದ್ದರೋ ಅದೇ ಊರಾಗಿತ್ತು. ಆದರೆ ಅದೇ ಊರಿಗೆ ಸುಭಾಷ್ ಪೋಸ್ಟಿಂಗ್ ಆಗಿರುವುದು ಕಾಕತಾಳೀಯವೋ ಅಥವಾ ಸಹಜವೋ ಅರ್ಥವಾಗುವುದಿಲ್ಲ. ಅವನು ಅಲ್ಲಿಗೆ ಹೋದಾಗ ಅವನ ಹಿಂದಿನ ನೆನಪುಗಳೆಲ್ಲ ಮರುಕಳಿಸತೊಡಗಿದವು. ಒಂದು ದಿನ ಆ ಊರಿನ ಶಾಲೆಯ ಫಂಕ್ಷನ್ ಒಂದರಲ್ಲಿ ಸುಭಾಷ್ನನ್ನು ಅತಿಥಿಯಾಗಿ ಕರೆದಿದ್ದರು. ಹಳ್ಳಿಯ ಜನರೆಲ್ಲರೂ ಸೇರಿದ್ದರು. ಅಲ್ಲಿ ಸುಭಾಷ್ ಮಾಡಿದ ಭಾಷಣ ಕೇಳಿ ಆ ಸ್ಕೂಲಿನ ಪ್ರಿನ್ಸಿಪಾಲ್, ನಿಮ್ಮ ಹೆತ್ತ ತಂದೆ ತಾಯಿಗಳು ನಿಜವಾಗಿಯೂ ಪುಣ್ಯವಂತರು, ನಿಮ್ಮಂಥ ಒಬ್ಬ ಒಳ್ಳೆಯ ಮಗನನ್ನ ಪಡೆದಿದ್ದಾರೆ ಎಂದು ಹೇಳಿದರು. ಆಗ ಸುಭಾಷ್ ಮತ್ತೆ ಮೈಕ್ ಬಳಿ ಹೋಗಿ, ನಿಜವಾಗಿಯೂ ನನ್ನ ತಂದೆ ತಾಯಿ ಪುಣ್ಯವಂತರಲ್ಲ, ನಾನು ಪುಣ್ಯವಂತ. ಯಾಕಂದರೆ ನಾನು ಹುಟ್ಟಿದಾಗ ಹುಚ್ಚನಾಗಿದ್ದೆ ಎಂದು ನನ್ನ ಹೆತ್ತ ತಂದೆ ತಾಯಿ ನನ್ನನ್ನು ಒಂದು ದೊಡ್ಡ ಕೆರೆಯಲ್ಲಿ ಬಿಸಾಕಿಬಿಟ್ಟರು. ಆದರೆ ನಾನು ಹೇಗೋ ಬದುಕುಳಿದೆ. ನನ್ನ ಸಾಕು ತಂದೆ ತಾಯಿ ದೇವರಂಥವರು. ಅಂಥವರನ್ನು ಪಡೆಯಲು ನಾನು ನಿಜವಾಗಿಯೂ ಪುಣ್ಯ ಮಾಡಿದ್ದೆ ಎಂದು ಹೇಳಿ ಅವರ ಭಾಷಣವನ್ನು ಮುಗಿಸಿದರು. ಆಗ ಅಲ್ಲಿದ್ದ ಹಳ್ಳಿಯ ಜನರಿಗೆ ಅನುಮಾನ ಬರತೊಡಗಿತ್ತು. ನಂತರ ಆ ಊರಿನಲ್ಲಿ ಒಬ್ಬ ವ್ಯಕ್ತಿ ಸುಭಾಷ್ ಬಳಿ ಹೋಗಿ, ನಿನ್ನ ವಯಸ್ಸು ಎಷ್ಟು ಎಂದು ಕೇಳಿದರು. ಆಗ ಸುಭಾಷ್ ಅವನ ವಯಸ್ಸನ್ನು ಹೇಳಿದ. ಆಗ ಆ ವ್ಯಕ್ತಿಗೆ ಗೊತ್ತಾಗಿತ್ತು, ಈ ಹುಡುಗ ಬೇರೆ ಯಾರೂ ಅಲ್ಲ, 20 ವರ್ಷಗಳ ಹಿಂದೆ ಕೆರೆಯಲ್ಲಿ ಬಿದ್ದು ಸತ್ತು ಹೋದ ಎಂದು ಹೇಳಿದ ಪೂರ್ಣಿಮಾ ಹಾಗೂ ಪುರುಷೋತ್ತಮ್ ಅವರ ಮಗ ಎಂದು. ಈ ವಿಷಯ ಅಸ್ಸಾಂನ ಹಳ್ಳಿಯ ಗಲ್ಲಿ ಗಲ್ಲಿಗಳಲ್ಲಿ ಪ್ರತಿಧ್ವನಿಸತೊಡಗಿತು. ಯಾವ ಮಗುವನ್ನು ಮಧ್ಯರಾತ್ರಿಯಲ್ಲಿ ತಂದೆ ತಾಯಿ ನದಿಗೆ ಎಸೆದಿದ್ದರೋ ಅದೇ ಮಾನಸಿಕ ಅಸ್ವಸ್ಥ ಹುಡುಗ ಇಂದು SP ಆಗಿ ಇದೇ ಊರಿಗೆ ಬಂದಿದ್ದಾನೆ ಎಂದು ಜನರೆಲ್ಲ ಆಶ್ಚರ್ಯಪಡತೊಡಗಿದರು. ಆ ಬುದ್ಧಿಮಾಂದ್ಯ ಹುಡುಗ ಇಂದು ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದಾನೆ ಎಂದು ಮಾತನಾಡತೊಡಗಿದರು. ಈ ವಿಷಯ ಸುಭಾಷ್ನ ತಂದೆ ತಾಯಿಗೂ ಸಹ ತಿಳಿಯಿತು. ನಂತರ ಸುಭಾಷ್ ತನ್ನ ಹಳೆಯ ತಂದೆ ತಾಯಿಯ ಮನೆಗೆ ಅವರನ್ನು ನೋಡಲು ಹೋದ. ಮನೆಯೊಳಗೆ ಸೋಫಾ ಮೇಲೆ ಪುರುಷೋತ್ತಮ್ ಹಾಗೂ ಪೂರ್ಣಿಮಾರವರು ಕುಳಿತು ಟಿವಿ ನೋಡುತ್ತಿದ್ದರು. ಸುಭಾಷ್ ಒಳಗೆ ಹೋಗುತ್ತಿದ್ದಂತೆ ಅವರು ಹೆದರಿಕೊಂಡು ಎದ್ದು ನಿಂತರು. ಸುಭಾಷ್ ತಾಯಿ ಅವನ ಬಳಿ ಹೋಗಿ, ನಮ್ಮನ್ನ ಕ್ಷಮಿಸಿಬಿಡು, ನೀನು ಬದುಕಿದ್ದೀಯಾ ಎಂದು ನಮಗೆ ತಿಳಿದಿರಲಿಲ್ಲ ಎಂದು ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಆಗ ಅವನ ತಂದೆ ಹೇಳಿದರು, ಮಗನೇ, ದಯವಿಟ್ಟು ಈ ನಿನ್ನ ಕೆಟ್ಟ ತಂದೆ ತಾಯಿಯನ್ನು ಕ್ಷಮಿಸಿಬಿಡು. ನಾವು ತಪ್ಪು ಮಾಡಿದ್ದೇವೆ ಎಂದು ನಮಗೆ ಚೆನ್ನಾಗಿ ಅರ್ಥವಾಗಿದೆ. ಯಾವ ತಂದೆ ತಾಯಿ ಮಾಡಬಾರದ ತಪ್ಪನ್ನು ನಾವು ಮಾಡಿದ್ದೇವೆ ಎಂದು ಅವನ ಕೈ ಹಿಡಿದುಕೊಂಡು ಕಣ್ಣೀರು ಹಾಕಿದರು. ಆಗ ಸುಭಾಷ್, ಅಮ್ಮ, ನೀವು ನನ್ನ ಹೆತ್ತ ತಾಯಿಯಾಗಿದ್ದೀರಿ. ನಿಮಗೂ ಕೂಡ ನನ್ನನ್ನು ಆ ಕೆರೆಯಲ್ಲಿ ಬಿಸಾಕುವಾಗ ನಿಮ್ಮ ಕರುಳು ಚುರುಕನ್ನಲಿಲ್ಲವೇ? ಪ್ರಪಂಚದಲ್ಲಿ ತಂದೆ ಕೆಟ್ಟವನಾದರೂ ತಾಯಿ ಕೆಟ್ಟವಳು ಇರುವುದಿಲ್ಲ ಎನ್ನುತ್ತಾರೆ. ಆದರೆ ನೀವು. ಆಗ ಸುಭಾಷ್ ಜೊತೆ ಬಂದಿದ್ದ ಕಾನ್ಸ್ಟೇಬಲ್, ಸರ್, ನಾನು ಇವರನ್ನು ಅರೆಸ್ಟ್ ಮಾಡಲಾ ಎಂದು ಕೇಳಿದ. ಆಗ ಹಳ್ಳಿಯ ಎಲ್ಲ ಜನರ ದೃಷ್ಟಿ ಸುಭಾಷ್ ಮೇಲೆ ಹೋಯಿತು. ಬೇಡ, ಇವರು ಒಳ್ಳೆಯವರಾಗಲಿ ಕೆಟ್ಟವರಾಗಿರಲಿ, ನನಗೆ ಜನ್ಮವನ್ನಂತೂ ಕೊಟ್ಟಿದ್ದಾರೆ ಎಂದು ನಿಧಾನವಾದ ಧ್ವನಿಯಲ್ಲಿ ಹೇಳಿ, ನಾನು ಇವರನ್ನು ಜೈಲಿಗೆ ಕಳಿಸಿ ಇವರ ಜೀವನವನ್ನು ಹಾಳು ಮಾಡಲು ಬಯಸುವುದಿಲ್ಲ. ಅವರು ಮಾಡಿದ ಅಪರಾಧ ಅವರನ್ನು ಬೆಂಬಿಡದೆ ಕಾಡುತ್ತಿದೆ ಎಂದು ಹೇಳಿದರು. ಮತ್ತು ಅಲ್ಲಿ ಸೇರಿದ್ದ ಜನರಿಗೆಲ್ಲ ಸುಭಾಷ್ ಹೇಳಿದ, ಇವರು ಎಂತಹ ಕೆಲಸ ಮಾಡಿದ್ದಾರೆ ಎಂದರೆ ಅವರು ತಮ್ಮ ಮಗನನ್ನೇ ಸಾಯಿಸಲು ಪ್ರಯತ್ನಪಟ್ಟಿದ್ದಾರೆ, ಇವರು ತಂದೆ ತಾಯಿಯಾಗಲು ಯೋಗ್ಯರಲ್ಲ ಎಂದು ಕಿರುಚುತ್ತಾ ಹೇಳಿದ.
ಹಳ್ಳಿಯಲ್ಲಿ ಈಗ ಮೌನ ಆವರಿಸಿತ್ತು. ಜನರು ತಮ್ಮ ತಮ್ಮಲ್ಲಿ ಗುಸುಗುಸು ಪಿಸುಪಿಸು ಮಾತನಾಡುತ್ತಿದ್ದರು. ಇಷ್ಟು ದೊಡ್ಡ ಅಪರಾಧವೇ? ಹೆತ್ತ ಮಗನನ್ನು ಸಾಯಿಸುವುದೆಂದರೆ ಏನು ಅರ್ಥ? ಆಗ ಅಲ್ಲಿದ್ದ ಒಬ್ಬ ವಯಸ್ಸಾದ ಅಜ್ಜಿ ಹೇಳಿದರು, ಇಂತಹ ಮನುಷ್ಯರಿಗೆ ಸಮಾಜದಲ್ಲಿ ಬದುಕುವ ಅರ್ಹತೆ ಇಲ್ಲ ಎಂದು ಹೇಳಿದರು. ಅಲ್ಲಿ ಸೇರಿದ್ದ ಜನರೆಲ್ಲರೂ ಪುರುಷೋತ್ತಮ್ ಹಾಗೂ ಪೂರ್ಣಿಮಾರವರಿಗೆ ಹಿಡಿ ಹಿಡಿ ಶಾಪ ಹಾಕಿದರು. ಅವರನ್ನು ಊರಿನಿಂದ ಹೊರಹಾಕುವಂತೆ ಬಹಿಷ್ಕಾರ ಮಾಡಿದರು. ಪೂರ್ಣಿಮಾ ಹಾಗೂ ಪುರುಷೋತ್ತಮ್ ಅವರು ಅವನನ್ನು ನೋಡುತ್ತಾ ಕೈ ಮುಗಿದು ನಿಂತುಕೊಂಡಿದ್ದರು. ನಿಮಗೆ ಅನಿಸುತ್ತದಾ ನಾನು ನಿಮ್ಮನ್ನು ಕ್ಷಮಿಸುತ್ತೇನೆ ಎಂದು? ಆ ರೀತಿ ಕೇಳಿದ ಸುಭಾಷ್ನ ಮಾತುಗಳಲ್ಲಿ ತುಂಬ ನೋವಿನ ಭಾವುಕತೆ ಇತ್ತು. ಆಗ ಪೂರ್ಣಿಮಾ ಅವರು ಅಳುತ್ತಾ ಹೇಳಿದರು, ಮಗನೇ, ನಾನು ನನ್ನ ಅಪರಾಧವನ್ನು ಸ್ವೀಕರಿಸುತ್ತೇನೆ. ನಾನು ನಿನಗೆ ಜನ್ಮ ನೀಡಿದ್ದೇನೆ ಎನ್ನುವುದನ್ನೇ ಮರೆತು ಬಿಟ್ಟಿದ್ದೆ. ನಾನು ನನ್ನ ತಪ್ಪನ್ನು ಖಂಡಿತವಾಗಿ ಒಪ್ಪಿಕೊಳ್ಳುತ್ತೇನೆ. ನೀನು ಅದಕ್ಕೆ ಯಾವ ಶಿಕ್ಷೆ ಕೊಟ್ಟರೂ ನಾನು ಒಪ್ಪಿಕೊಳ್ಳುತ್ತೇನೆ ಎಂದು ಹೇಳುತ್ತಾರೆ. ಆಗ ಸುಭಾಷ್, ನೀವು ನನಗೆ ಜನ್ಮ ನೀಡಿದ್ದೀರಿ, ಆದರೆ ತಂದೆ ತಾಯಿ ಆಗುವ ಹಕ್ಕನ್ನು ಕಳೆದುಕೊಂಡಿದ್ದೀರಿ. ಹೆತ್ತವರು ಎಂದರೆ ಹೇಗಿರುತ್ತಾರೆ ಗೊತ್ತಾ? ಮಕ್ಕಳಿಗೋಸ್ಕರ ಅವರು ತಮ್ಮ ಜೀವನವನ್ನೇ ತ್ಯಾಗ ಮಾಡುತ್ತಾರೆ. ಮಕ್ಕಳಿಗಾಗಿ ಎಂಥ ಕೆಟ್ಟ ಪರಿಸ್ಥಿತಿ ಬಂದರೂ ಮುಂದೆ ನಿಂತು ಎದುರಿಸುತ್ತಾರೆ. ಆದರೆ ನೀವು ನನ್ನನ್ನು ಸಾಯಿಸಲು ಪ್ರಯತ್ನಪಟ್ಟಿರಿ. ಇದನ್ನು ಹೇಳಿ ಸ್ವಲ್ಪ ಹೊತ್ತು ಮೌನವಾಗಿದ್ದ ಸುಭಾಷ್ ನಂತರ ಅವನ ಜೇಬಿನಿಂದ ಒಂದು ಪೇಪರನ್ನು ತೆಗೆಯುತ್ತಾನೆ. ಈ ಪೇಪರ್ನಲ್ಲಿ ಏನಿದೆ ಗೊತ್ತಾ ನಿಮಗೆ? ಇದು ನನ್ನನ್ನು ದತ್ತು ತೆಗೆದುಕೊಂಡಿರುವ ಪ್ರಮಾಣ ಪತ್ರ. ಇದರಲ್ಲಿ ನನಗೆ ಪ್ರೀತಿ ಕೊಟ್ಟು ವಾತ್ಸಲ್ಯ ತೋರಿಸಿ ಬೆಳೆಸಿರುವ ತಂದೆ ತಾಯಿಯ ಹೆಸರು ಇದೆ. ಅವರ ಹೆಸರು ಅಭಿಷೇಕ್ ಹಾಗೂ ಅನಿತಾ. ಇದನ್ನು ಕೇಳಿದ ಪುರುಷೋತ್ತಮ್ ಹಾಗೂ ಪೂರ್ಣಿಮಾ ಅವರ ಮುಖದಲ್ಲಿ ಒಂದು ಆಶಾಕಿರಣ ಮೂಡಿತು. ಹಾಗಾದರೆ ನೀನು ನಮ್ಮನ್ನು ಕ್ಷಮಿಸಿದೆ ಅಲ್ಲವೇ ಎಂದು ಕೇಳಿದರು. ಆಗ ಸುಭಾಷ್, ನಾನು ನಿಮ್ಮನ್ನು ಎಂದಿಗೂ ಕ್ಷಮಿಸುವುದಿಲ್ಲ. ನಾನು ಈಗ ಅಭಿಷೇಕ್ ಹಾಗೂ ಅನಿತಾರವರ ಮಗ ಎಂದಾಗ ಪುರುಷೋತ್ತಮ್ ಹಾಗೂ ಪೂರ್ಣಿಮಾ ಅಲ್ಲೇ ಕುಸಿದು ಕುಳಿತು ಬಿಕ್ಕಳಿಸುತ್ತಾ ಅಳುತ್ತಾ, ನಾವು ನಿನ್ನ ವಿಷಯದಲ್ಲಿ ದೊಡ್ಡ ಅಪರಾಧವನ್ನೇ ಮಾಡಿದ್ದೀವಿ. ಅದಕ್ಕಾಗಿ ಈಗ ಪಶ್ಚಾತ್ತಾಪವನ್ನು ಪಡುತ್ತಿದ್ದೇವೆ. ಆದರೆ ನಮ್ಮ ಮಗ ನಮ್ಮನ್ನು ಕ್ಷಮಿಸುತ್ತಿಲ್ಲ ಎಂದು ಗೋಳಾಡಿದರು. ಊರಿನ ಜನ ಕೂಡ ಅವರನ್ನು ಕ್ಷಮಿಸದೆ ಅವರನ್ನು ಊರಿನಿಂದ ಬಹಿಷ್ಕಾರ ಕೂಡ ಮಾಡಿದರು. ಅವರ ಜೊತೆ ಯಾರೂ ಕೂಡ ಮಾತನಾಡುತ್ತಿರಲಿಲ್ಲ. ಅವರನ್ನು ಯಾರೂ ಕೂಡ ಕೆಲಸಕ್ಕೆ ಸೇರಿಸಿಕೊಳ್ಳುತ್ತಿರಲಿಲ್ಲ. ಅವರ ಉಳಿದ ಮಕ್ಕಳು ಕೂಡ ಅವರವರ ಮದುವೆಯ ನಂತರ ಇವರಿಂದ ದೂರವಾಗಿದ್ದರು. ಈಗ ಅವರಿಬ್ಬರಿಗೂ ಒಂಟಿ ಜೀವನ ಸಾಕಾಗಿ ಹೋಗಿತ್ತು. ಇದೇ ಸುಭಾಷ್ ತನ್ನ ತಂದೆ ತಾಯಿಗೆ ಕೊಟ್ಟ ಶಿಕ್ಷೆಯಾಗಿತ್ತು. ಇವನು ಅವರನ್ನು ಜೈಲಿಗೆ ಕಳಿಸಲಿಲ್ಲ. ಆದರೆ ಅವರು ಮಾಡಿದ ತಪ್ಪಿಗೆ ಪ್ರತಿದಿನ ಪ್ರತಿ ಕ್ಷಣ ಪಶ್ಚಾತ್ತಾಪದ ಶಿಕ್ಷೆಯನ್ನು ಅನುಭವಿಸುವಂತೆ ಮಾಡಿದ್ದ. ಅವರನ್ನು ಜೈಲಿಗೆ ಹಾಕದೆ ಈ ರೀತಿ ಕಠೋರವಾದ ಶಿಕ್ಷೆಯನ್ನು ಕೊಟ್ಟು ಮೌನವಾಗಿ ಅಲ್ಲಿಂದ ತನ್ನ ಸಾಕು ತಂದೆ ತಾಯಿಯ ಬಳಿ ಹೊರಟು ಹೋದ. ಸ್ನೇಹಿತರೆ, ಈ ಕಥೆಯಲ್ಲಿ ಸುಭಾಷ್ ಮಾಡಿದ್ದು ನಿಮಗೆ ಸರಿ ಅನಿಸಿದರೆ ಎಸ್ ಎಂದು ಕಮೆಂಟ್ ಮೂಲಕ ನನಗೆ ಉತ್ತರ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.